ಬಹಳ ಒಂದು ಆಶ್ಚರ್ಯದ ಸಂಗತಿ ಅಂತ ನಾನು ಹೇಳ್ತೀನಿ. ಆಶ್ಚರ್ಯ ಯಾಕಪ್ಪ ಅಂದ್ರೆ, ಈ ಟ್ರಾಮಾ ಕೇರ್ ಸೆಂಟರ್ ಅನ್ನ ಇದರ ಅಡಿಗಲ್ಲು ಸನ್ಮಾನ್ಯ ಖರ್ಗೆ ಸಾಹೇಬ್ರ ಕಡೆಯಿಂದ ಆಗಿತ್ತು. ಅಡಿಗಲ್ ಕೂಡ, ಅಡಿಗಲ್ ಜೊತೆಗೆ ಉದ್ಘಾಟನೆ ಕೂಡ ಖರ್ಗೆ ಸಾಹೇಬ್ರೆ ಮಾಡಿದ್ರು. ಇನಾಗ್ರೇಷನ್ ಆಗಿ ಐದಾರು ವರ್ಷ ಆಗಿದೆ. ಅವಾಗಿನ ಸಚಿವರು ಡಾಕ್ಟರ್ ಶರಣ್ ಪ್ರಕಾಶ್ ಸಾಹೇಬ್ರೇ ಇದ್ರು. ಐದಾರು ವರ್ಷ ಆದ್ರೂ ಕೂಡ ಇದನ್ನ, ಈ ಬಿಲ್ಡಿಂಗ್ ಅನ್ನ ಆಪರೇಷನಲೈಸ್ ಮಾಡಕ್ಕಾಗಿಲ್ಲ, ಕಾರ್ಯರೂಪಕ್ಕೆ ತರಕ್ಕಾಗಿಲ್ಲ, ಜನರಿಗೆ ಲೋಕಾರ್ಪಣೆ ಮಾಡ್ಲಿಕ್ಕೆ ಆಗಿಲ್ಲ. ಅದಕ್ಕೂ ಕೂಡ ಇವತ್ತು ಮತ್ತೊಮ್ಮೆ ನಮ್ಮ ಪಕ್ಷನೇ ಬರ್ಬೇಕಾಗಿತ್ತು, ಅದೇ ಶರಣ ಪ್ರಕಾಶ್ ಪಾಟೀಲೇ ಬರ್ಬೇಕಾಗಿತ್ತು. ಎಂತ ದುರ್ದೈವ ನೋಡಿ, ಐದು ವರ್ಷ ಯಾವುದೇ ಒಂದು ಜನರ ಪರವಾಗಿ ನಾವು ಕೆಲಸ ಮಾಡಬೇಕು ಅಂದ್ರೆ ಸರ್ಕಾರಗಳಿಗೆ ತಾಯಿ ಹೃದಯ ಬೇಕು, ಕಾಳಜಿ ಅನ್ನೋದಿರಬೇಕು. ಕಾಳಜಿ ಅನ್ನೋದೇ ಇರಲಿಲ್ಲ ಅಂದ್ರೆ ಏನು ಕೆಲಸ ಮಾಡ್ಲಿಕ್ಕಾಗಲ್ಲ. ಏನು ಉತ್ತರ ಕೊಡ್ಬೇಕಾಗಿತ್ತು ನಾವು ಜನರಿಗೆ? ಇವತ್ತು ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿದ್ರೆ ಎಲ್ಲರೂ ಇದ್ದೀರಾ. ಇವತ್ತು ಐದು ವರ್ಷ ಬೇಕಾಗಿತ್ತ ಒಂದು ಟ್ರಾಮಾ ಸೆಂಟರ್ನ ಆಪರೇಷನಲೈಸ್ ಮಾಡ್ಲಿಕ್ಕೆ? ಹೌದಪ್ಪ, ಫಂಡ್ ಬೇಕಾಗಿತ್ತು, ದುಡ್ಡು ಬೇಕಾಗಿತ್ತು, ಹೋಗಿ ಕ್ಯಾಬಿನೆಟ್ ನಲ್ಲಿ ಕೈಕಾಲು ಹಿಡಿದು ಕೆಲಸ ಮಾಡಿಸ್ಬೇಕಾಗಿತ್ತು ಅಂದ್ರೆ ಒಂದು ವಿಷಯ. ಮಾಡ್ಕೊಟ್ಟ ಅಡಿಗೆಯನ್ನ ನೀವು ಊಟ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಎಂತ ಸರ್ಕಾರಗಳು ನಡೆಸ್ತಾ ಇದ್ವಿ ನಾವು? ಅಡಿಗಲ್ ನಾವು ಹಾಕಿದ್ವಿ, ಅವಾಗ ಇನಾಗ್ರೇಷನ್ ನಾವು ಮಾಡಿದ್ವಿ. ನಿಮ್ಗೆ ತಮ್ಮ ಮಾಹಿತಿಗೆ sir, if I am not mistaken, ಇಪ್ಪತ್ತು ಕೋಟಿ ರೂಪಾಯಿ ಈ ಹಾಸ್ಪಿಟಲ್ ಅನ್ನ ನಿರ್ವಹಣೆಗೆ ಮಾನವ ಸಂಪನ್ಮೂಲಕ್ಕೂ ಕೂಡ ತಾವು ಅಪ್ರೂವಲ್ ಕೊಟ್ಟೆ ಹೋಗಿದ್ರಿ. ಇದಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ only for human resources deposit ಮಾಡಿ ಹೋಗಿದ್ರು. ಮುಂದೆ ಜಗಳ ಆಗ್ತಾವ, ಯಾರು ಮಾಡೋದಿಲ್ಲ ಅಂತ ತಾವು ಮಾಡಿದ್ರಿ. ನೀವ್ ಹೇಳ್ದಾಗೆ ಆಗಿತ್ತು. ಭವಿಷ್ಯ ಅಲ್ಲಿ ಯಾರ ಹತ್ರ ಭವಿಷ್ಯ ನುಡಿಸ್ಕೋತಾರೆ ಕೇಳ್ರಿ, ಕಮಕನೂರ್ ಸಾಹೇಬ್ರೆ, ಅಲ್ಲಂಪ್ರಭು ಸಾಹೇಬ್ರೆ ನೋಡಿ. ಯಾಕಂದ್ರೆ ಇದು ತಮ್ಗೆ ರಾಜಕೀಯ ಅನ್ಸ್ಬೋದು, but it's the facts of the case that Kalaburagi did not have one single cabinet minister. ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಇಲ್ಲ ಅಂದ್ರೆ ಯಾರು ಹೋಗಿ ಪರವಾಗಿ ಮಾತಾಡ್ತೀರಿ? ನಮಗೆ ಕ್ಯಾಬಿನೆಟ್ ದರ್ಜೆ ಸ್ವಯಂ ಕಲ್ಯಾಣಕ್ಕೆ ಬೇಕಾಗಿಲ್ಲ, ಸಮಾಜ ಕಲ್ಯಾಣಕ್ಕೆ ಬೇಕಾಗ್ತದೆ. ಹಾ.